ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಚಿಕ್ಕೋಡಿ ಭಾಗದ ಲೋಕಸಭಾ ಸದಸ್ಯರು ಹಾಗೂ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷರಾದ ರಮೇಶಣ್ಣ ಕತ್ತಿಯವರ ಹುಟ್ಟುಹಬ್ಬ. ಅವರು ಬಹಳ ಚಿಕ್ಕ ವಯಸ್ಸಿನಿಂದ ಡಿಸಿಸಿ ಬ್ಯಾಂಕ್ನಲ್ಲಿ ನಿರ್ದೇಶಕರಂತ ಕೆಲಸ ಮಾಡುವ ಅವಕಾಶ ಸಿಕ್ಕಾಗ ಅಲ್ಲಿ ಎಲ್ಲ ಅನುಭವಗಳನ್ನು ತೆಗೆದುಕೊಂಡು ಮುಂದೆ ಒಂದು ದಿವಸ ಅಧ್ಯಕ್ಷರಾಗಿ ಸತತವಾಗಿ 13-14 ವರ್ಷದಿಂದ ಅಧ್ಯಕ್ಷರಂತ ಕೆಲಸ ಮಾಡಿ ಏನೋ ಮುಳುಗಿ ಹೋಗುವಂತ ಒಂದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕನ್ನ ಯಾರಾದರೂ ಮತ್ತೆ ಎತ್ತಿ ಹಿಡಿದಿದ್ರೆ ಅದು ರಮೇಶ್ ಕತ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಅನುಭವ ಹಾಗೂ ಆಡಳಿತ ವೈಖರಿ, ಕಟ್ಟುನಿಟ್ಟಿನ ನಡತೆ ಇವೆಲ್ಲ ನಮ್ಮ ಜಿಲ್ಲೆಗೆ ಕೊಡುಗೆಯಾಗಿ ಆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಇರೋದ್ರಿಂದನ 3-4 ಸಲ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಮೊತ್ತದ ಸೂಟ್ ರೈತರಿಗೆ ಸಿಗಬೇಕಾದ್ರೆ ಅದಕ್ಕೂ ಕೂಡ ರಮೇಶಣ್ಣ ಕತ್ತಿಯವರ ಒಂದು ದೊಡ್ಡ ಕೊಡುಗೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಡೀ ಜಿಲ್ಲೆಯಲ್ಲಿನ, ಇಡೀ ರಾಜ್ಯದಲ್ಲಿನ ಬೆಳಗಾವಿ ಜಿಲ್ಲೆಗೆ ಹೆಚ್ಚಿನ ರೈತರಿಗೆ ಬಡ್ಡಿ ಸೂಟಾಗಲಿ, ಸಾಲ ಸೂಟಾಗಲಿ ಸಿಕ್ಕಿದೆ. ಅವ್ರಿಗೆ ಇನ್ನೂ ಹೆಚ್ಚಿನ ಆಯುರಾರೋಗ್ಯ, ಅಧಿಕಾರ, ಅಂತಸ್ತ ಸಿಕ್ಕ ರೈತರಿಗೆ ಹಾಗೂ ಈ ಭಾಗದಲ್ಲಿ ಅಭಿವೃದ್ಧಿ ಮಾಡುವ ಅವಕಾಶಗಳು ಸಿಗಲಿ, ನಾವೆಲ್ಲ ಅವ್ರ ಜೊತೆಗಿದ್ದೇವೆ ಅಂತ ಹೇಳಿ ಮುಂಬರುವ ದಿನಮಾನದಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಆಯುರಾರೋಗ್ಯ, ಜನಬೆಂಬಲ ದೊರಕಲಿ ಮತ್ತು.